ನೀನು ನಮ್ಮ ಹತ್ರ ಸುಳ್ಳು ಹೇಳ್ದೆ. ಒಪ್ಪಂದ ಆಗಿರೋದು ನಾವು ನಿನ್ನ ಹೆಸರೇನಾದ್ರೂ ಹೇಳಿದ್ರೆ ಆಮೇಲೆ ನೀನು ನಮ್ಮ ಜೀವನದಿಂದ ಶಾಶ್ವತವಾಗಿ ಹೊರಟು ಹೋಗ್ತೀಯ. ಆದ್ರೆ ನೀನು ಇದನ್ನ ಹೇಳಿಲ್ಲ, ಯಾರು ನಿನ್ನ ಹೆಸರು ಹೇಳ್ತಾರೋ ಅವರು ಸತ್ತೋಗ್ತಾರೆ. ನಾವು ಎಲ್ಲ ಕಷ್ಟನೂ ದಾಟಿ ನಿನ್ನ ಹೆಸರನ್ನ ಕಂಡಿಡ್ದಿದೀವಿ. ಈಗ ನಿನ್ನ ಹೆಸರು ಹೇಳೋಕೆ ಸಾಧ್ಯ ಇಲ್ಲ ಅಂತಂದ್ರೆ ಈ ಒಪ್ಪಂದ ಏನಕ್ಕೆ?
ಇದು ಪೂರ್ತಿ ಮೋಸ ಅಲ್ವಾ?
ಹೌದಾ? ಹಾಗಾದ್ರೆ ನೀವೆಲ್ಲ ನನ್ನ ಜೊತೆ ಮಾಡಿದ್ದು ಅದು ಮೋಸ ಅಲ್ವಾ? ನಾನು ಯಾರಿಗೂ ಒತ್ತಾಯ ಮಾಡಿರ್ಲಿಲ್ಲ. ನೀವು ನೀವಾಗೆ ನನ್ನ ಷರತ್ತಿಗೆ ಒಪ್ಕೊಂಡ್ರೆ.
ಪ್ರೀತಿಯ Mayajaala, Mayajaala.